ಹಾಂ ನಮಸ್ತೆ ಅಮ್ಮ, ಹೇಳ್ರಿ ಅಮ್ಮ, ಎಲ್ಲಿಂದ?
ಸರ, ನಾವು ಮಂಜುನಾಥ ಧರ್ಮಸ್ಥಳದ ಗುಂಪು ಲೋನ್ ತಗೊಂಡಿದ್ದೀವಿ ಸರ್.
ಹ್ಞೂ, ಏನಾಗಿದೆ ಅಮ್ಮ?
ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ತಗೊಂಡಿದ್ನಿ ಸರ, ಏಳನೇ ತಿಂಗಳ.
ಹ್ಞೂ, ಯಾವ ಊರಮ್ಮ ನಿಮ್ಮದು?
ನಮ್ಮದು ಗಂಗಾವತಿ ಸರ. ನಾವು ಈಗ ಊರು ಬಿಟ್ಟು ಬಂದು ಎರಡು ವರ್ಷ ಆಯ್ತು ಸರ.
ಎಲ್ಲಿ ಇವಾಗ ಎಲ್ಲಿದ್ದೀರಮ್ಮ ಪ್ರೆಸೆಂಟಾಗಿ?
ಬೆಂಗ್ಳೂರಾಗ ಅದೀನಿ ಸರ. ನನಗೆ ಆಪ್ರೇಷನ್ ಆಗೈತೆ ಸರ.
ಹ್ಞೂ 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 ಹ್ಞೂನಮ್ಮ.
ಆಪ್ರೇಷನ್ ಆದ್ರೆ ನಾವು ದುಡ್ಡೇನು ಕಟ್ಟೋದು ಬಿಟ್ಟಿಲ್ಲ ಸರ, ಕಟ್ತಾನೆ ಇದೀವಿ ರೀ ಸರ.
ಹ್ಞೂ, ಅಂದ್ರೆ ಅಕೌಂಟಿಗೆ ಹಾಕ್ತಿದ್ದೀರಾ?
ಮೊನ್ನೆ ಹ್ಞೂ ಸರ್, ಫೋನ್ಪೇ ಮಾಡ್ತಿದ್ದೀವಿ ಸರ್.
ಅಂದರೆ ಅವ್ರ ಸೇವಾ ಪ್ರತಿನಿಧಿಗೆ ಪ್ರ ಫೋನ್ಪೇ ಮಾಡ್ತಾಯಿದ್ದೀರಿ ನೀವು?
ಹ್ಞೂ ಸರ್. ನನಗೆ ಅವ್ರು ಪಾಸ್ಬುಕ್ಕ ಕೊಟ್ಟಿದ್ದು ಐತಲ್ಲ ರೀ ಸರ್, ಅಮೌಂಟ್ ಕಟ್ಟಾಕ
ಹ್ಞೂನಮ್ಮ ಹ್ಞೂನಮ್ಮ.
ಅದು ಹನ್ನೊಂದು ನೂರು ಐತೆ ಸರ.
ಹ್ಞೂ ಹ್ಞೂ ಅಂದರೆ ಇದು ಪಾಸ್ಬುಕ್ ಅಲ್ಲಮ್ಮ, ಇದು ಪಾರ್ಸಿ ಅದೇ ಪಾರ್ ಶೀಟು ಕಟ್ಟುವಂಥ ಚೀಟಿ ಚೀಟಿ ಕೊಟ್ಟರಲ್ಲ ಅದು.
ನಾನೇನು ಹ್ಞೂ charge sheet sir, charge sheet ಅದಕ್ಕೆ ಅಮೌಂಟ್ ಇಷ್ಟು ಕಟ್ಬೇಕಂತ ಕೊಡ್ತಾರಲ್ಲ ರೀ ಸರ.
ಹಾಂ ಹ್ಞೂ, ಪಾರ್ ಶೀಟ್ ಪಾರ್ ಶೀಟ್ ಹೌದು.
ಹಾಂ, ನಾನೇನು ಮಾಡಿದ್ನಿ ಸರ, ಈಗ ಈಗ ಚಿಕ್ಕ ಚಿಕ್ಕ ಮಕ್ಳು ಅದಾವೆ ಸರ.
ಹ್ಞೂ ಹ್ಞೂನಮ್ಮ ಹ್ಞೂನಮ್ಮ.
ಈಗ ನಾವು ಚೆನ್ನಾಗಿ ದುಡಿತಾ ಇದ್ದೀವಿ ರೀ ಸರ. ದುಡಿಯೋ ಹೊತ್ನ್ಯಾಗ ನಮ್ಮದು ಸ್ವಲ್ಪ ನಮ್ಮ ಮಾವಾರು ತೀರಿ ಹೋದರು, ಹೌದ್ರಾ?
ಹ್ಞೂ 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 ಹ್ಞೂನಮ್ಮ
ನನ್ನದು ಆಪ್ರೇಷನ್ ಆಯ್ತು ಸರ.
ಹ್ಞೂನಮ್ಮ.
ಸ್ವಲ್ಪ ನಮಗೆ ತ್ರಾಸಿನ ಮೇಲೆ ತ್ರಾಸು ಬಂದ್ಬಿಡ್ತು ಸರ.
ಹ್ಞೂ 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 ಹ್ಞೂ
ಆಮೇಲೆ ಅಲ್ಲೇ ನನಗೆ ಹಿರಿಯಿರ್ತನ ಹಂಗೆ ಬ್ಲೀಡಿಂಗ್ ಹೋಗಕತ್ಬಿಡ್ತು ಸರ. ಮಕ್ಕಳು ಎಲ್ಲ ಅಳಕತ್ಬಿಟ್ರು, ನಮ್ಮಮ್ಮ ಬದುಕ್ತಾಳ ಇಲ್ಲ ಅಂತಂದು.
ಹ್ಞೂ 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 ಹ್ಞೂನಮ್ಮ.
ಒಬ್ರು ಹೇಳಿದ್ರು ಸರ, ಬೆಂಗಳೂರಾಗ ಸಪ್ತಗಿರಿ ಆಸ್ಪತ್ರೆಗೆ ಹೋಗ್ರಿ, ಅಲ್ಲಿ ಆಪ್ರೇಷನ್ ಮಾಡ್ತಾರ ಅಂತ ಹೇಳಿದ್ರು ಸರ.
ಹ್ಞೂ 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 ಹ್ಞೂ
ನಾನೇನು ಮಾಡಿದೆ ಸರ, ಒಂದು ನೋಡಿರಿ ಸರ, ನಾನು ಯಾವುದೇ ಸಂಘದಾಗ ತಗೊಂಡ್ರೆ ನನ್ನ ಒಡವೆ ಬೇಕಾದ್ರೆ ನಾನು ಒತ್ತಿ ಇಟ್ಟು ಇನ್ನೊಬ್ರು ಕಟ್ಟಿಲ್ಲ ಅಂದ್ರೆ ಅಮೌಂಟ್ ಕಟ್ಟಿ ಎದ್ದು ಬರೋಳ್ರಿ ಸರ್ ನಾನು.
ಹ್ಞೂನಮ್ಮ. ಅಂದರೆ ಬೇರೆದು ಕೂಡ ನೀವೇ ಕಟ್ಟಕ್ಕೆ ಕಟ್ಟಿ ಬಂದಿದ್ದೀರಿ?
ಹ್ಞೂ ಸರ್, ಆ ರೀತಿ ಸಂಘ ನಡ್ಸ್ಕೊಂಡವಳು ಸರ್ ನಾನು.
ಹ್ಞೂನಮ್ಮ ಹ್ಞೂನಮ್ಮ.
ನನಗೆ ಇಮಿಡಿಯೇಟಾಗಿ ಕಾಯಿಲೆ ಬಿದ್ದುಬಿಟ್ನಿ ಸರ್ ನಾನು.
ಹ್ಞೂ ಹ್ಞೂ ಹ್ಞೂ
ಕಾಯಿಲೆ ಬಿದ್ದಾಗ ಏನಾಯ್ತು ಸರ, ನಾನು ಬೆಂಗಳೂರಿಗೆ ಸಪ್ತಗಿರಿ ಆಸ್ಪತ್ರೆಗೆ ಅಡ್ಮಿಂಟ್ ಆದ್ನಿ ಸರ್.
ಹ್ಞೂನಮ್ಮ ಹ್ಞೂನಮ್ಮ.
ಅಡ್ಮಿಂಟ್ ಆದಾಗ ಅವ್ರು ಏನಂದ್ರು ಸರ, ಇಲ್ಲ ತೆಗಿಲೇಬೇಕು, ಇಲ್ಲ ಅಂತಂದ್ರೆ ಈ ಅಮ್ಮ ಮೂವತ್ತೈದು ಕೆ ಜಿ ಆಗ್ಯಾಳ, ಮತ್ತು ಮುಂದೆ ತೊಂದರೆ ಆಗುತ್ತೆ, ಹೆಂಗೆ ಮಾಡ್ತೀರಿ, ಸ್ಟೇಟ್ಮೆಂಟ್ ಕೊಡಿಸ್ತೀರಾ ಏನು ತೆಗಿಸ್ಬಿಡ್ತೀರಾ ಅಂತ ಕೇಳಿದ್ರಿ ನಮ್ಮ ಮನೆಯವ್ರಿಗೆ.
ಹ್ಞೂ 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 ಹ್ಞೂ
ನಮ್ಮ ಮನೆಯವ್ರು ಭಾಳ ಅಮಾಯಕರು ಸರ್. ಒಬ್ಬರು ಮಾತಾಡಿದ್ರೆ ಇವ್ ಹಾಂ ಅಂತ ಒಳ್ಳೆ ಮಾತಾಡೋ ಮನುಷ್ಯ ಅಲ್ಲ.
ಹ್ಞೂನಮ್ಮ ಹ್ಞೂನಮ್ಮ ಹ್ಞೂನಮ್ಮ.
ಆ ಯಪ್ಪಗೆ ಹಂಗೆ ಇದ್ದಕ್ಕಿದ್ದಂಗೆ ಹೆಚ್ಚು ಕಡಿಮೆ ಆಗಿಬಿಡ್ತು ರೀ ಆಸ್ಪತ್ರೆಗೆ.
ಹ್ಞೂ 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 ಹ್ಞೂ
ಡಾಕ್ಟ್ರು ಇಲ್ಲಪ್ಪ, ನಿಮ್ಮ ಹೆಣ್ಮಕ್ಳಿಗೆ ಈಗ ಮಾಡಂಗಿಲ್ಲ, ನಾವು ಹದಿನೈದು ದಿವಸ ಸ್ಟೇಟ್ಮೆಂಟ್ ಕೊಡ್ತೀವಿ, ಆಮೇಲೆ ಆಪ್ರೇಷನ್ ಮಾಡ್ತೀವಿ, ಏನು ಹೆದರೋ ಅವಶ್ಯಕತೆ ಇಲ್ಲ, ನೀವು ಬೇಕಾದ್ರೆ ಒಬ್ರು ಯಾರಾರ ಇರ್ರಿ, ನೀವು ಮಕ್ಕಳು ಸಣ್ಣದು ಅಂತೀರಲ್ಲ, ಹೋಗ್ರಿ ನೀವು ಊರಿಗೆ ಅಂತ ಹೇಳಿದ್ರು ಸರ್ ಅವರು.
ಹ್ಞೂ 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 ಹ್ಞೂ
ಪಾಪ ಅವರು ಸರ್, ಅವ್ರನ್ನ ಅವರೇ ನಮ್ಮ ಪಾಲಿನ ದೇವರು ಸರ್ ಸಪ್ತಗಿರಿ ಆಸ್ಪತ್ರೆಯವ್ರು. ನಾನು ಹೇಳ್ಬೇಕಂದ್ರೆ
ಹ್ಞೂನಮ್ಮ.
ಹ್ಞೂನಮ್ಮ.
ನಂದು ಆಪ್ರೇಷನ್ ಮಾಡಿದ್ರು ಸರ, ನಮಗೆ ಫುಡ್ಡು ಕೊಟ್ಟರು, ನಮಗೆ ಇರಕ್ಕೆ ರೂಮ್ ಕೊಟ್ಟರು ಸರ.
ಈಗ ಆರಾಮಿದ್ದೀರಲ್ಲಮ್ಮ ಈಗ?
ಈಗ ಆರಾಮಾಗೀನಿ ಸರ. ಊರ ಕಡೆ ಹೋಗೇನ್ರಿ ಸರ ಮೊನ್ನೆ.
ಹ್ಞೂನಮ್ಮ ಹ್ಞೂನಮ್ಮ.
ಸ್ವಲ್ಪ ಫಂಕ್ಷನ್ ಇತ್ತು ಸರ್ ನಮ್ಮ ಚಿಕ್ಕಮ್ಮರ್ದು.
ಹ್ಞೂ ಹ್ಞೂ ಹ್ಞೂ.
ಅಲ್ಲಿ ಹೋಗೀನಿ ಸರ್. ಐದು ಜನ ಸಂಘದ ಎಸ್ ಪಿ, ದೊಡ್ಡ ಮೇಡಮ್ಮು, ಇಬ್ಬರು ಗಂಡ್ಮಕ್ಳು, ಮೂವರು ಹೆಣ್ಮಕ್ಳು ಸರ.
ಹ್ಞೂ ಹ್ಞೂ ಹ್ಞೂ
ನಂದು ಹಿಂದಾನ ಬೆನ್ನತ್ಯಾರ ಸರ್.
ಹ್ಞೂ ಹ್ಞೂ ಹ್ಞೂ. ಅಲ್ಲಮ್ಮ, ಅವ್ರದ್ದು ವಿಡಿಯೋ ಏನಾದರೂ ಮಾಡ್ಕೊಂಡಿರಾ?
ಇಲ್ಲ ಸರ್, ನಾನೇನು ವಿಡಿಯೋ ಮಾಡ್ಕೊಳ್ಳಿಲ್ಲ. ಯಾಕಂದ್ರೆ ನನಗೆ ಥೈರಾಯ್ಡ್ ಹೆಚ್ಚು ಕಡಿಮೆ ಆಗುತ್ತೆ ಸರ್.
ಹ್ಞೂ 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 ಹ್ಞೂ.
ಸ್ವಲ್ಪ ಸ್ವಲ್ಪ ಏನಾರ ಪ್ರೆಷರ್ ಹಾಕಿದ್ರಂದ್ರೆ ಸರ ನನ್ನ ಉಸಿರಾಟ ತೊಂದರೆ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ. ಹ್ಞೂ ಹ್ಞೂ ಹ್ಞೂ
ನಾನೇನು ಮಾಡಿದ್ದೀನಿ ಸರ, ಇಲ್ಲ ಮ್ಯಾಮ್, ನಾನು ಇದುವರೆಗೆ ಯಾವುದೇ ರೀತಿಲಿದ್ದ ನಿಂದ್ರಿಸಿಲ್ಲ, ಹೌದ್ರಾ?
ಹ್ಞೂ. ಹ್ಞೂ
ಹನ್ನೊಂದು ನೂರು ಕಟ್ಟಲ್ಲಿ ಸಾವಿರದ ಎಂಟುನೂರು ಕಟ್ಟೀನಿ ಸರ್.
ಹ್ಞೂ ಹ್ಞೂ. ಅಂದರೆ ನೀವು ಹೆಚ್ಚುವರಿ ಅಮೌಂಟೇ
ಸಾವಿರದ ಸರ
ಹೆಚ್ಚುವರಿ ಅಮೌಂಟೇ ಕಟ್ಟಿರಲ್ಲಮ್ಮ?
ಹ್ಞೂ ಸರ್, ಸಾವಿರದ ಎಂಟುನೂರು ಕಟ್ಟಲ್ಲಿ ಸರ. ಬೆಂಗ್ಳೂರಾಗ ಈಗ ನಮ್ಮ ಮನೆಯವ್ರು ದುಡಿಯೋಕೆ ಹೋದ್ರಲ್ರಿ ಸರ, ಒಂದು ವಾರಕ್ಕೆ ಮೂರು ಸಾವಿರ ಹಾಕೀನಿ ಸರ.
ಹ್ಞೂ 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 ಹ್ಞೂ.
ಅದ್ರಂತಂಗೆ ನಾಲ್ಕು ತಿಂಗಳು ಡ್ಯೂ ಐತಂದ್ರಿ ಸರ್, ಹೌದ್ರಾ?
ಹ್ಞೂ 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 ಹ್ಞೂ.
ಬೇಡಪ್ಪ, ಇವತ್ತು ನಿಯತ್ತಿಲ್ಲಿರೋಣ ನಾವು, ಮುಸ್ಲಿಮ್ ಆದ್ರೇನು ಯಾರಾದ್ರೇನು, ಇನ್ನೊಬ್ರ ದುಡ್ಡು ನಾವು ತಿಂದ್ರೆ ಅಲ್ಲಾಗ ನಾವು ಹೋಗಿ ಸತ್ತಾಗ ಜವಾಬ್ ಕೊಡ್ಬೇಕು.
ಹ್ಞೂನಮ್ಮ ಹ್ಞೂನಮ್ಮ. ಹೌದಮ್ಮ ಹೌದಮ್ಮ.
ಯಾರ್ದು ಒಂದು ರೂಪಾಯಿ ಬೇಡ ನಮಗೆ, ಹೌದ್ರಾ?
ಹ್ಞೂ. ಹೌದಮ್ಮ ಹೌದಮ್ಮ.
ಅಂತಂದ್ಬಿಟ್ರು ಸರ. ಡ್ಯೂ ಐತಂದರು. ಆಯ್ತು ರೀ ಮೇಡಮ್, ಡ್ಯೂ ಐತಲ್ಲ ನಾನು ಕಟ್ತೀನಿ ರೀ ಮೇಡಮ್ ಅಂತ ನಾಲ್ಕು ತಿಂಗ್ಳದಾಗ ನಲವತ್ತೈದು ಸಾವಿರ ಹಾಕಿದ್ನಿ ಸರ.
ಹ್ಞೂ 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 ಹ್ಞೂ.
ನಮ್ಮ ಮನೆಗೆ ಭೇಟಿ ಕೊಟ್ಟಿದ್ದು, ಸಿಗ್ನೇಚರ್ ಮಾಡಿದ್ದು, ಅವ್ರು ಡ್ಯೂ ಐತಂತ ಅಂದಿದ್ದು, ಎಲ್ಲ ಪೇಪರ್ಸ್ ನನ್ನ ಕಡೆ ಅದಾವೆ ಸರ.
ಹ್ಞೂ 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 ಹ್ಞೂ.
ಆಯ್ತು ರೀ ಮೇಡಮ್, ನಾನು ಹಾಕ್ತೀನಿ, ಡ್ಯೂ ಕ್ಲಿಯರ್ ಮಾಡ್ತೀನಿ ಅಂತ.
ಹ್ಞೂ ಹ್ಞೂ
ಸರಿ ಹಾಕ್ರಿ ಅಂತಂದ್ರು ಸರ್.
ಹ್ಞೂ.
ಈಗ ಸರ ನಾ ಈಗ ನಲವತ್ತೈದು ಸಾವಿರ ಹಾಕಿ ನಾನು ಕೇಳ್ಬೇಕಾ ಕೇಳ್ಬಾರ್ದು ಸರ್?
ಕೇಳ್ಬೇಕು ಕೇಳ್ಬೇಕಮ್ಮ ಕೇಳಬೇಕು.
ಹೌದಿಲ್ಲ ರೀ ಸರ್?
ಹಾಂ ಹಾಂ.
ಮೇಡಮ್ ನಂದು ಡ್ಯೂ ಕ್ಲಿಯರ್ ಆತ ಇಲ್ಲ ಅನ್ನಿ ಸರ್ ನಾನು.
ಹ್ಞೂ ಹ್ಞೂ ಹ್ಞೂ.
ಅದಕ್ಕೆ ಅವ್ರು ಏನು ಉತ್ತರ ಕೊಡ್ಬೇಕು ಹೇಳ್ರಿ ಸರ್?
ಡ್ಯೂ ಕ್ಲಿಯರ್ ಆಯ್ತು ಅಂತ ಹೇಳಿದ್ರ ಏನೋ ಇನ್ನೂ ಆಯ್ತು ಅಂತ ಹೇಳಿದ್ರಮ್ಮ?
ಧೈರ್ಯ ಬರ್ತಾವ್ದಿಲ್ಲ ರೀ ಸರ್? ಡ್ಯೂ ಕ್ಲಿಯರ್ ಆಗೈತೆ ಅಂದ್ರೆ ಧೈರ್ಯ ಬರ್ತದೆ ತಾನೇ?
ಹಾಂ, ಬರುತ್ತೆ ಮೇಡಮ್, ಬರುತ್ತೆ ಮೇಡಮ್.
ಅವ್ರು ಏನಂದ್ರು ಸರ, ಡ್ಯೂ ಕ್ಲಿಯರ್ ಆಗಿಲ್ಲ, ಇನ್ನೂ ಇಪ್ಪತ್ತು ಸಾವಿರ ಡ್ಯೂ ಐತೆ ಅಂತ ಹೇಳಿದ್ರು ಸರ್.
ಹ್ಞೂ. ಅಲ್ಲಮ್ಮ, ಸಾಲ ಎಷ್ಟು ತಗೊಂಡಿ ನೀನು?
ಎರಡು ಲಕ್ಷ ತಗೊಂಡೀನಿ ಸರ.
ಹ್ಞೂ
ನಂದು ಒಂದು ಫಸ್ಟು ಒಂದು ಲಕ್ಷ ಕೊಟ್ಟಿದ್ರು ಸರ, ಅದ್ರಾಗ ಐವತ್ತು ಸಾವಿರ ಮುಟ್ಟಿತ್ತು ಸರ.
ಹ್ಞೂ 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 ಹ್ಞೂ.
ಇನ್ನು ಐವತ್ತು ಸಾವಿರ ಇತ್ತು ಸರ. ಇಲ್ಲ ಎರಡು ಲಕ್ಷ ಲೋನ್ ಮಾಡಿ ಕೊಡ್ತೀವಿ ಅಂದರು ಸರ್ ಅವರು.
ಅವರೇ ಮಾಡ್ಕೊಡ್ತೀವಿ ಅಂತ ಹೇಳಿದ್ರು.
ಮಾಡಿ ಹಾಂ ಸರ್. ಆವಾಗ ಏನು ಮಾಡಿದ್ರು ಸರ, ಕುರಿ ಲೋನ್ ಅಂತ ಅಂದ್ಬಿಟ್ಟು ಕೊಟ್ಟರು ಸರ. ಕೊಟ್ಟಿಂದ ಅದ್ರಾಗ ಎರಡು ಲಕ್ಷದಾಗ ಐವತ್ತು ಸಾವಿರ ಕಟ್ಟಾಯ್ತು ಸರ್ ನನ್ನದು.
ಹ್ಞೂ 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 ಹ್ಞೂ. ಅಂದ್ರೆ ಐವತ್ತು ಸಾವಿರ ಪಿ ಇನ್ಸೂರೆನ್ಸ್ ಇನ್ಸೂರೆನ್ಸು ಕಟ್ ಮಾಡ್ಕೊಂಡಾರ, ಪಿ ಆರ್ ಕೆದು ಕಟ್ ಮಾಡ್ಕೊಂಡಾರ, ಬಡ್ಡಿನ.
ಇನ್ಸೂರೆನ್ಸ್ ಹ್ಞೂ ಎಲ್ಲ ಕಟ್ ಮಾಡಿ ಸರ, ನಾನು ಪಾಸ್ಬುಕ್ದಾಗೂ ಎಂಟ್ರಿ ಮಾಡ್ಕೊಂಡೀನಿ ಸರ್ ನಾನು.
ಅದೇ ನಿಮ್ಮ ಇದು ಒಟ್ಟು ಹಾಳಲ್ಲಿ ಬುಕ್ದಲ್ಲಿ. ಹ್ಞೂ ಹ್ಞೂ ಹ್ಞೂ
ಹಾಂ ಸರ್, ಇದು ಬ್ಯಾಂಕಿಗೆ ಹಾಕಿದ್ರು ಸರ್, ಗ್ರಾಮೀಣ ಬ್ಯಾಂಕಿಗೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ದುಡ್ಡು ತಕೊಂಡೆಲ್ರಿ ಸರ ನಾನು. ಸರ್ ನನಗೆ ಈ ಡೇಟಿಗೆ ಇಷ್ಟು ಸಾಲ ಕೊಟ್ಟಾರ ಅವರು, ಇದನ್ನ ಎಂಟ್ರಿ ಮಾಡಿಕೊಡ್ರಿ ಸರ್ ಅಂತ ಹೇಳಿದ್ನಿ ಸರ್ ನಾನು.
ಹ್ಞೂ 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 ಹ್ಞೂ
ಏಳನೇ ತಿಂಗಳ ಎರಡು ಸಾವಿರದ ಇಪ್ಪತ್ತೆರಡು ಸರ್ ನನಗೆ ಅವ್ರು ಸಾಲ ಕೊಟ್ಟಿದ್ದು.
ಹ್ಞೂ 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 ಹ್ಞೂ
ಸರ್ ನಾನು ಹೇಳ್ತೀನಿ ಸರ್, ಇವತ್ತೇ ನಾನು ಊರಿಗೆ ಹೋಗ್ತೀನಿ ಸರ್ ಮೊಹರಂ ಇರೋ ಸಲುವಾಗಿ.
ಹ್ಞೂನಮ್ಮ ಹ್ಞೂನಮ್ಮ
ನನಗೆ ಏನಾರ ಹೆಚ್ಚು ಕಡಿಮೆ ನನ್ನ ಮಕ್ಕಳು ನೋಡಿರಿ ಸರ್, ನನ್ನ ಮಕ್ಕಳು ಏಜು ಒಂದು ಹತ್ತು ವರ್ಷ ಸರ್, ಒಂದು ಹದಿನಾಲ್ಕು ವರ್ಷ ಸರ್.
ಹ್ಞೂನಮ್ಮ ಹ್ಞೂನಮ್ಮ ಹ್ಞೂ
ಸರ್ ಒಂದು ಎಸ್ ಎಲ್ ಸಿ ಓದೋ ಮಗಳು ನನ್ನ ನನ್ನ ತಾಯಿ ಪ್ರಾಣ ಹೆಚ್ಚಂತ ಎಕ್ಸಾಮ್ ಬರ್ದಿಲ್ಲ ರೀ ಸರ್ ನನ್ನ ಮಗಳು.
ಹ್ಞೂ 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 ಹ್ಞೂ
ಎಕ್ಸಾಮ್ ಬರ್ದಿಲ್ಲ ರೀ ಸರ್.
ಹ್ಞೂ
ಸರ್ ಅಕ್ಕಪಕ್ಕದ ಜನ ನಮ್ಮನ್ನು ಈ ಥರ ನೋಡ್ತಾರೆ ರೀ ಸರ.
ಹ್ಞೂ
ಅದು ಹೇಳ್ಬಾರ್ದು ಸರ್. ಒಂದಿನ ಏನು ಮಾಡಿದ್ವಿ ನಿರ್ಧಾರ, ಒಂದು ಗ್ಲಾಸ್ ಅನ್ನ ಮಾಡಿ ಅದ್ರಾಗ ಇಸ ತಂದು ಕಲಸಿ ಮಕ್ಕಳು ನಾವು ಕುಡ್ದು ಬಿಡೋಣ ಅಂದ್ವಿ ಸರ್.
ಹ್ಞೂ ಹ್ಞೂ ಏ ಬೇಡಮ್ಮ, ಅಂತ ಕೆಲಸ ಏನು ಮಾಡಕ್ಕೆ ಹೋಗ್ಬೇಡ್ರಮ್ಮ.
ಸರ್ ಇಲ್ಲಿ ಕೇಳಿರಿ ಸರ್, ಇಲ್ಲಿ ಕೇಳಿರಿ, ಇದುವರೆಗೂ ನಮ್ಮ ಕಷ್ಟ ಯಾರೂ ಕೇಳಿಲ್ಲ.
ಹ್ಞೂ
ನನ್ನ ಸಣ್ಣ ಮಗ ಏನಂತ, ಅಮ್ಮ ಸಾಯೋದು ಬೇಡಮ್ಮ, ಇವತ್ತು ಭೂಮಿ ಮೇಲಿದ್ರೆ ಎಲ್ಲಾದರೂ ದುಡ್ಕೊಂತೀನಿ ನಾನು, ಹೌದಾ?
ಹ್ಞೂ ಹ್ಞೂ ಹ್ಞೂನಮ್ಮ, ಅಳಬೇಡಮ್ಮ ಅಳಬೇಡಮ್ಮ.
ಬೇಡಮ್ಮ, ಇಲ್ಲೇ ಬೆಂಗ್ಳೂರಾಗ ಇದ್ಬಿಡೋಣಮ್ಮ, ನಾವು ಊರಿಗೆ ಹೋಗೋದು ಬೇಡಮ್ಮ, ಮನೆ ಬೇಡ, ಎಂಥದ್ದು ಬೇಡಮ್ಮ ನಮಗೆ.
ಅಲ್ಲಮ್ಮ, ಈಗ ಬೆಂಗಳೂರಾಗ ನೀವು ಇದ್ರೆ ಸಮೇತ ನಿಮಗೆ ಫೋನ್ ಮಾಡಿ ಟಾರ್ಚರ್ ಮಾಡ್ತಾವ್ರಾ?
ಹ್ಞೂ ಸರ್, ಇಂಥ ಪರಿ ಟಾರ್ಚರ್ ಮಾಡ್ತಾರೆ. ಈಗ ನಾನು ನೋಡಿರಿ ಸರ್, ಇವತ್ತು ಟ್ರೈನ್ ಏರ್ತೀನಿ ಸರ್ ಗಂಗಾವತಿದು, ಇಷ್ಟು ಟಾರ್ಚರ್ ಕೊಡ್ತಾರಂದ್ರೆ ಸರ್ ಅವ್ರು ಎಷ್ಟು ಅವ್ರನ್ನ ಹಂಗೆ ಕುತ್ತಿಗೆ ಕತ್ತಿ ಈಚಿಗೆ ಬಿಡೋಣ ನಂಗೆ ಮರ್ಯಾದಿಲ್ದಂಗೆ ಮಾತಾಡ್ತಾರೆ ಸರ್ ಅವರು.
ಹ್ಞೂನಮ್ಮ ಹ್ಞೂ. ಅಲ್ಲಮ್ಮ, ಅವ್ರದ್ದು ಏನಾರ ಕಾಲ್ ರೆಕಾರ್ಡ್ ಇದೆಯಮ್ಮ ಅವ್ರು ಮಾತಾಡಿರೋದೆಲ್ಲ? ಅವಾಚ್ಯ ಶಬ್ದಗಳಲ್ಲಿ ಬೈದು.
ಸರ್ ನನಗೆ ಎಂಥದ್ದು ಬರಲ್ಲ ರೀ ಸರ್. ನಾನು ಎಸ್ ಎಲ್ ಸಿ ಉರ್ದು ಕಲ್ತ್ರೂ ನನಗೆ ಕನ್ನಡದಾಗ ಅಷ್ಟು ಹೆಚ್ಚಿಗೆ ಗೊತ್ತಾಗಲ್ಲ ರೀ ಸರ.
ಹ್ಞೂ ಹ್ಞೂ ಹ್ಞೂ
ಈಗ ಮೂರು ಮಕ್ಳು ಕರ್ಕೊಂಡು ಹೋಗಿ ನಮ್ಮ ಮನೆ ಅವ್ರಿಗೆ ಸ್ವಲ್ಪ ತಲೆಗೆ ಪೆಟ್ಟಾಗೈತಿ,
ಹ್ಞೂನಮ್ಮ ಹ್ಞೂನಮ್ಮ.
ಅವ್ರು ಇಲ್ಲೇ ಇರ್ತಾರೆ ಸರ, ಒಂದು ನಾಲ್ಕು ದಿನ ಬಿಟ್ಟು ಬರ್ತಾರೆ ಅವರು.
ಏನಾಗೈತಮ್ಮ ಅವ್ರಿಗೆ?
ಅವ್ರಿಗೆ ಮರ ಬಿದ್ದೈತೆ ಸರ್, ಗಾರೆ ಕೆಲ್ಸಕ್ಕೆ ಹೋಗ್ತಾರೆ ಸರ್ ಅವ್ರು.
ಹ್ಞೂ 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 ಹ್ಞೂ
ಈಗ ನಮ್ದು ಏನು ರೀ ಸರ, ಯಾರ್ದು ಬ್ಯಾಡ್ರಿ ಸರ್, ನಾವು ದುಡ್ಡು ಇಟ್ಕೊಳೋದು ಬೇಡ, ನೀ ತಿಳ್ಕಟ್ಟಾನ, ಹೌದ್ರಾ?
ಹ್ಞೂ ಅಲ್ಲಮ್ಮ, ಈಗ ಅಲ್ಲಮ್ಮ, ಈಗ ಇನ್ನೂ ನಿಮ್ದು ಎರಡು ಲಕ್ಷ ಸಾಲದಲ್ಲಿ ಇನ್ನೂ ಸಾಲ ಐತೆ, ಕಂತು ಬಾಕಿ ಐತೆ ಅಂತ ತೋರಿಸ್ತವ್ರಾ?
ಹಾಂ, ನಾನೇನು ಕೇಳಿದ್ನಿ ಸರ, ನೋಡಿರಿ ಮೇಡಮ್, ನನ್ನ ಎಲ್ I C bond ಕೊಟ್ಟಿಲ್ಲ ನೀವು, ಹೌದ್ರಾ?
ಹ್ಞೂ ಹ್ಞೂ ಹ್ಞೂ
ಪಿ ಆರ್ ಸಿ ಬಾಂಡು ಕೊಟ್ಟಿಲ್ಲ, ಹೌದ್ರಾ?
ಹ್ಞೂ ಹ್ಞೂ
ನಂದು ಎಷ್ಟು ಉಳ್ದೈತೆ ಸಾಲ, ನಾನು ಇನ್ನೂ ಎಷ್ಟು ಕಟ್ಬೇಕಾಗೀನಿ, ನನಗೆ ಮಾಹಿತಿ ಕೊಡಿರಿ ಅಂತ ನಾನು ಕೇಳಿದ್ನೆ ರೀ.
ಹ್ಞೂ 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 ಹ್ಞೂ
ರೋಡಿನ ಮೇಲೆ ನಿಂತು ಗಲಾಟೆ ಮಾಡಿದ್ರಿ, ಏ ಸಿದ್ದರಾಮಯ್ಯ ಕಟ್ತಾನ ನಿನ್ನ ಸಾಲ ಅಂದರು. ನಾನು ಒಂದೇ ಮಾತು ಅಂದೆ ರೀ ಸರ.
ಅದು ಆಲ್ರೆಡಿ ಹೇಳ್ರಿ ಹೇಳ್ರಿ ಮೇಡಮ್ ಅವರೇ, ಆಲ್ರೆಡಿ ಸಿದ್ದರಾಮಯ್ಯ ಸಾರ್ ಮನ್ನಾ ಮಾಡಿದ್ದಾರೆ, ನಾವು ತಲೆ ಕೆಡಿಸ್ಕೊಬೇಡ್ರಿ, ನಮ್ಮ ಬ್ಯಾಂಕಿಗೆ ಸ್ಟೇಟ್ಮೆಂಟ್ ಕೊಡಿ, ಸಾಲ ಇದ್ರೆ ಸಾಲ ಕಟ್ತೀನಿ ಅಂತ ಹೇಳಿ ಅಮ್ಮ.
ಹ್ಞೂ ನಾನೇನು ಅಂದೆ ಸರ, ಸರ್ಕಾರದ ತನಕ ಹೋಗ್ಬ್ಯಾಡ್ರಿ, ನಿಮ್ಮದು ಎಷ್ಟೈತೆ ಅಷ್ಟು ನೋಡ್ಕೇಳ್ರಿ.
ಹ್ಞೂ ಹ್ಞೂ ಹ್ಞೂ
ಸಿದ್ದರಾಮಯ್ಯ ಕಟ್ತಾನ ನನ್ನ ಸಾಲನ, ಸಿದ್ದರಾಮಯ್ಯ ಕಟ್ಟಬೇಡ ಅಂತೇಳಿ ನನ್ನ ಸಾಲನ ಅಂತ ಹೇಳೋದು ನಿಮಗೆ ಇದು ಇಲ್ಲ, ಅರ್ಹತೆ ಇಲ್ಲ.
ಹ್ಞೂ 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 ಹ್ಞೂ
ಮಾತಾಡಬೇಡ್ರಿ ಮೇಡಮ್, ನೀವು ಮಾತಾಡ ಸರ್.
ಹ್ಞೂ
ನಾನು ನಮ್ಮ ಮನೆಯವ್ರು ಏನಂದರು, ನೋಡಪ್ಪ ನಿನಗೆ ಸೀರಿಯಸ್ ಆಗುತ್ತೆ ಹೌದಾ, ನೀನು ಬೇಡ ಅಲ್ಲಿ ಬಾ, ನೀನು ಬೆಂಗಳೂರಿಗೆ, ನಾವು ಅಲ್ಲಿ ಹೋಗ್ತೀವಲ್ಲ ಕುಂತ್ಕೊಂಡು ಮಾತಾಡೋಣ.
ಹ್ಞೂ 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 ಹ್ಞೂ
ಸರ್ ನಾವು ಹಣ್ಣಿನ ವ್ಯಾಪಾರ ಮಾಡ್ತಿದ್ವಿ ಸರ.
ಹ್ಞೂ
ನೋಡಿರಿ ಸರ್, ನಮ್ಮ ಕತೆ ಹೇಳಿದ್ರೆ ನೀವು ಅಳ್ತೀರಾ.
ವ್ಯಾಪಾರ ಮಾಡೋ ಹೊತ್ನ್ಯಾಗ ಒಂದು ಕಬ್ಬಿನ ಬಂಡಿ ತಗೊಂಡಿದ್ದೀವಿ ರೀ ಸರ್ ಪುಟ್ಟದಾಗಿ.
ಹ್ಮ್ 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 ಹ್ಮ್
ಅದನ್ನೇ ಹಂಗೆ ಜೀವನ ಚೆನ್ನಾಗಿ ನಡ್ಸ್ಕೊಂತ ಹೊಂಟಿದ್ದೀವಿ ರೀ ಸರ್.
ಹ್ಮ್ ಹ್ಮ್
ನಮ್ಮ ಜೀವನದ ಮೇಲೆ ದುಷ್ಟ್ರ ಕಣ್ಣು ಬಿತ್ತು.
ಹ್ಮ್ ಹ್ಮ್
ಅದು ಏನೋ ಮಾಡ್ಸಿದ್ರು ನಮ್ಮ ಲೈಫ್ ಎಲ್ಲ ಹಾಳಾಗಿ ಹೋತು ಸರ್. ಅವರು ಐವತ್ತು ಸಾವಿರ ಸಾಲ ಕೊಟ್ಟಿದ್ರು ಸರ್ ನಮಗೆ.
ಹ್ಮ್ ಹ್ಮ್ ಹ್ಮ್
ಐವತ್ತು ಸಾವಿರ ಸಾಲ ಕೊಟ್ರೆ ಏನ್ ಮಾಡಿದ್ರು ಗೊತ್ತೇನ್ರಿ ಸರ್ ಅವರು?
ಅಮ್ಮ, ಇದು ಕಾಲ್ ರೆಕಾರ್ಡ್ ಮಾಡಿ ಯೂಟ್ಯೂಬಲ್ಲಿ ಹಾಕ್ಬೋದಮ್ಮ?
ಹಾಕ್ರಿ ಸರ್. ನಾನು ಹೇಳ್ತ ನೋಡ್ರಿ, ನಮ್ಮ ಸಹಾಯಕ್ಕೆ ಯಾರಿಲ್ಲ. ನಾನು ಈಗ ಫೋನ್ ನೋಡಿ ನಿಮ್ ನಂಬರ್ ಇತ್ತಲ್ಲ, ನಮ್ಮ ಕಷ್ಟ ಇವರಾದ್ರೂ ಕೇಳ್ತಾರ?
ಹ್ಮ್ ಹ್ಮ್
ಹತ್ತು ಸ ಈಗ ಮನೆ ಪಕ್ಕದವ್ರು ಬಡ್ಡಿ ಕೊಟ್ಟಾರ್ರಿ ಸರ.
ಹ್ಮ್ ಹ್ಮ್ ಹ್ಮ್
ನೋಡಿ ಸರ, ಅವ್ರು ಮಾತಾಡಿದ ಕಾಲ್ಸ್ ರೆಕಾರ್ಡನು ನನ್ನ ಗಂಡನ ಫೋನಲ್ಲಿ ಐತಿ ಸರ.
ಹ್ಞೂನಮ್ಮ.
ನಾವು ಕಟ್ಟಿದ ಅಮೌಂಟನು ಬರ್ಕೊಂಡಿನಿ ಸರ್. ನಾನು ಯಾವತ್ತೂ ಒಂದ್ ರೂಪಾಯಿನೂ ಪಾಟ್ ಮಾಡಿಲ್ಲ ಸರ್.
ಹ್ಮ್ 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 ಹ್ಮ್
ಅವ್ರು ಏನಂತಾರೆ ಸರ್, ಹತ್ತು ಸಾವಿರ ಕೊಟ್ಟಾರ, ನೀ ಎತ್ತಿನ ದುಡ್ಡು ಇಸ್ಕೊಂಡಿನಿ ಹೌದ್ರಾ ಸರ?
ಹೌದಮ್ಮ ಹೌದಮ್ಮ.
ನಾನು ಏನಂದ್ ಸರ, ಹತ್ತು ಸಾವಿರ ಕೊಟ್ಟಿರಲ್ರಿ, ನೀವು ಐದು ಸಾವಿರ ತಗೊಳ್ರಿ ಸಾಕು ಬಡ್ಡಿನ.
ಹ್ಮ್ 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 ಹ್ಮ್
ಹೆಚ್ಚಿಗೆ ಅಂದ್ರೆ ನಮ್ಗೆ ಕಟ್ಟಾಕ ಕೆಪಾಸಿಟಿ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಆಂಧ್ರ ಜಲ್ಮೋಗ ಪೊಸಿಷನ್ಯಾಗ ನಾನು ಅದೀನಿ ಹೌದ್ರಾ?
ಹೌದಮ್ಮ ಹೌದಮ್ಮ.
ನೋಡ್ರಿ ಸಾಕು, ಹತ್ತು ಸಾವಿರ ಕೊಟ್ಟಿರಲ್ಲ, ನೀ ಎತ್ತಿಲ್ ತಗೊಳ್ರಿ ಐದು ಸಾವಿರ ಅಂತ ಕೊಟ್ಟಾಗೀನಿ ಸರ್.
ಹ್ಮ್ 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 ಹ್ಮ್
ಇನ್ನವರಿಗಾದ್ರೂ ಪಕ್ಕದ ಮನೆಯವ್ರು ಟಾರ್ಚರ್ ಕೊಡೋದಂತೂ ತಪ್ಪಿಲ್ಲ.
ಹ್ಮ್ ಅಲ್ಲಮ್ಮ, ಹೇಳ್ರಿ ಅವ್ರಿಗೆ ನಮ್ಮ ಪರಿಸ್ಥಿತಿ ಹಿಂಗೈತೆ, ನಿಮ್ದು ಹತ್ತು ಸಾವಿರ ತಗೊಳ್ರಿ, ಅದಕ್ಕೆ ಬಡ್ಡಿನ ಐದು ಸಾವಿರ ತಗೊಳ್ರಮ್ಮ, ಮುಂದೊಂದ್ ದಿನ ಅಕಸ್ಮಾತ್ ದುಡ್ಡಿದ್ದು ಚೆನ್ನಾಗ್ ಆತಂದ್ರೆ ಕೊಡ್ತೀವಿ ಅಂತ ಹೇಳ್ರಮ್ಮ ತೀರಲ್ಲ.
ಇಲ್ಲ ಸರ್, ಕೊಟ್ಟಾಗಿ ಸರ್, ಯಾವ್ದು ಇಟ್ಕೊಂಡಿಲ್ಲ. ಹತ್ತು ಸಾವಿರಕ್ಕೆ ಹತ್ತು ಸಾವಿರ ಕೊಡು,
ಹ್ಮ್ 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 ಹ್ಮ್
ಹತ್ತು ಸಾವಿರಕ್ಕೆ ಹತ್ತು ಸಾವಿರ ಕೊಡು ಅಂತಾರೆ ಸರ್.
ಎಷ್ಟು ವರ್ಷ ಆಯ್ತಮ್ಮ ತಗೊಂಡ್ ಅವ್ರ ಹತ್ರ ಹತ್ತು ಸಾವಿರ?
ಸರ್ ವರ್ಷನೇ ಇಲ್ಲ ಸರ್, ಹಂಗೆ ಒಂದ್ ಮೂರ್ ತಿಂಗಳದಾಗ ನಾ ಆಲ್ರೆಡಿ ಕಟ್ಟಿ ಕ್ಲಿಯರ್ ಮಾಡೀವಿ. ಆದ್ರೆ ಇನ್ನ ನಮಗ್ ಪ್ರೆಷರ್.
ಹ್ಮ್ ಅಮ್ಮ, ನಾವು ನಂಬರ್ ಕೊಡಿ ಅಮ್ಮ ಅವ್ರಿಗೆ, ಇಲ್ಲ
ನೆಮ್ಮದಿ ಇಲ್ಲ ಜೀವನ ಹೇಳ್ತಾರೆ ಸರ್ ಅವ್ರು ನಮ್ಮನ್ನ.
ಹ್ಮ್ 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 ಹ್ಮ್
ನಮ್ದು ನೋಡ್ರಿ ಸರ, ಲೆಕ್ಕ ಇಲ್ಲ ಬುಕ್ಕ ಇಲ್ಲ.
ಹ್ಮ್
ಐವತ್ತು ಸಾವಿರ ಕಟ್ಟಿದ್ ಕೊಟ್ಟಿದ್ರಿ ಸರ, ಹದಿನೆಂಟು ಕಂತು ನಾನು ಕಟ್ಟಿದ್ನಿ ಸರ, ಅದನ್ನು ಲೆಕ್ಕ ಇಲ್ಲ. ನಮ್ಮ ಕಬ್ಬಿನ ಬಂಡಿ ನಲವತ್ತು ಸಾವಿರ ರೂಪಾಯಿ ಕಬ್ಬಿನ ಬಂಡಿ ನಿಂತು ಬಟಾಕಿನ ಮಾರ್ಯ ಮಾರ್ಯಾರ್ರಿ ಸರ್ ನಮ್ದು.
ಹ್ಮ್ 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 ಹ್ಮ್
ಮತ್ತೆ ಏನಂತಾರ ಗೊತ್ತಾ ಸರ್ ಅವರು?
ಹ್ಮ್
ನಿಮ್ಮ ಅವ್ರ ತಲೆ ಏನು ನಮ್ದು ಒಂದ್ ರೂಪಾಯಿ.
ಹ್ಮ್ ಹ್ಮ್ ಹ್ಞೂ ಹೇಳಿ ಅಮ್ಮ.
ಹ್ಮ್ ಆ ಥರ ಹೇಳ್ತಾರೆ ಸರ್.
ಸರಿ ಆಯ್ತು ಬಿಡಮ್ಮ, ಇವಾಗ ಇನ್ನೇನು ಜಾಸ್ತಿ ಟೆನ್ಷನ್ ತಗೋಬೇಡ್ರಿ. ಈ ಈ ಸಂಘದವ್ರು ಏನಾದ್ರು ಫೋನ್ ಮಾಡಿದ್ರಮ್ಮ ನನ್ನ ನಂಬರ್ ಕೊಡಿ, ಇಲ್ಲಾಂದ್ರೆ ನಾನು ನೀವು ಫೋನ್ ಹಚ್ಚಿ ಕೊಟ್ರೆ ನಾನು ಮಾತಾಡ್ತೀನಿ.
ಆಯ್ತು ಸರ್. ನನ್ನ ಮಕ್ಕಳು ಈಗ ಒಬ್ಬವನು ಎಂಟನೇ ಕ್ಲಾಸ್ ಓದ್ತಾನೆ ಸರ್. ನಾನು ಹೇಳ್ಬಿಟ್ಟಿನಿ ರೀ ಸರ್, ನಾನು ನೋಡ್ರಿ ಮಕ್ಕಳ, ನನಗೆ ಹೆಚ್ಚು ಕಡಿಮೆ ಆದ್ರೂ ಒಬ್ರು ಸರ್ ನಂಬರ್ ಕೊಡ್ತನೋ, ಅವ್ರ ಜೊತೆಗೆ ನೀವು ಮಾತಾಡ್ರಿ, ವಿಡಿಯೋ ಮಾಡ್ರಿ ಅಂತ ಹೇಳೀನಿ ಸರ್.
ಹೌದಮ್ಮ ಹೌದಮ್ಮ, ಮಾತಾಡ
ನೀವ ಒಂದು ನಮಗೀಗ ಪಾಲಿಗೆ ದೇವರು, ನಮಗೆ ಯಾರೂ ಇಲ್ಲ, ತಂದೆ ಇಲ್ಲ, ತಾಯಿ ಇಲ್ಲ, ನಮಗೆ ಯಾಕಂದ್ರೆ ಚೆನ್ನಾಗಿದ್ದಿದ್ದು ಮನ್ತನ ಎಲ್ಲ ಹಾಳು ಮಾಡಿಬಿಟ್ರು, ಹುಟ್ಟು ಬಟ್ಟೆ ಮೇಲೆ ಊರ್ಬಿಟ್ಟು ಬಂದ್ಬಿಟ್ಟು ನಾವು.
ಅಮ್ಮ ಅಳಕ್ ಹೋಗ್ಬೇಡಿ ಅಮ್ಮ, ಏನು ಆಗೋದಿಲ್ಲ, ಅದ್ರ ಬಗ್ಗೆ ಟೆನ್ಷನ್ ತಗೋಬೇಡಮ್ಮ. ನಿಮ್ಮ ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಳ್ಳಮ್ಮ. ಅವ್ರದ್ದೇನಿದೆ ಅಮ್ಮ, ಬೇಕಾದ್ರೆ ಕೇಸ್ ಹಾಕೊಳ್ಳಮ್ಮ, ಕೇಸಿಗೆ ನಾ ಲಾಯರ್ ಎಲ್ಲ ಫ್ರೀ ಕೊಡಿಸ್ತೀವಮ್ಮ ನಿಮಗೆ, ಯೋಚನೆ ಮಾಡಬೇಡಿ ಅಮ್ಮ.
ಸರ್ ನಮಗೆ ಬದುಕಕ್ಕೆ ಬಿಡು ಅಂತ ಹೇಳ್ರಿ ಸರ್ ಅಷ್ಟೇ. ಸಾಲ ನಮಗೆ ಯಾರ್ದು ಒಂದ್ ರೂಪಾಯಿ ಇಟ್ಕೊಳಲ್ಲ ನಾವು.
ಅಮ್ಮ ಕಂಪ್ಲೇಂಟ್ ಕೊಡಿ ಅಮ್ಮ, ನಿಮ್ದು ಒಂದು ವಿಡಿಯೋ ಮಾಡ್ಕೊಳ್ಳಿ, ಸಾಕ್ಷಿ ಬೇಕು ಪೊಲೀಸ್ಗೆ, ಒಂದು ವಿಡಿಯೋ ಮಾಡ್ಕೊಳ್ಳಿ ಹೋಗಿ ಅಮ್ಮ, ಏನು ಮಾಡ್ಕೊಂಬಕ್ ಹೋಗ್ಬೇಡಿ ಅಮ್ಮ. ನೀವು ಸತ್ರನ ಅವರಿಗೆ ಲಾಭ ಅಮ್ಮ ಅದು, ಅವ್ರ ಇನ್ಸೂರೆನ್ಸ್ ಎಲ್ಲ ಕ್ಲೇಮ್ ಮಾಡ್ಕೊಂತಾರೆ.
ಅವ್ರೇನ್ ಬಿಡ್ರಿ ಸರ್, ಫಸ್ಟ್ ಕ್ಲಾಸ್ ಹೇಳ್ತಾರೆ ಸಾವಿರ ಅಂತ, ಅವ್ರಿಗೇನ್ ಜೀವದ ಬೆಲೆನ ಗೊತ್ತಿಲ್ಲ.
ಹ್ಞೂ ನಮ್ಮ ಕರೆಕ್ಟ್ ಕಾಲ ಸಾಯ ಅಂತ ಹೇಳ್ತಾರೆ, ಅದು ಎಲ್ಲ ಕಡೆನೂ ಅದೇ ತರನೇ ಹೇಳ್ತಾರೆ. ಯಾಕಂದ್ರೆ ಇನ್ಸೂರೆನ್ಸ್
ಹೌದಿಲ್ರಿ ಸರ್, ಜೀವದ ಬೆಲೆ ಗೊತ್ತಿದ್ರೆ ಅವ್ರ ಯಾಕೆ ಮಾತಾಡ್ತಿದ್ರಿ ಸರ್?
ನೋಡಿ ಅಮ್ಮ, ನೋಡಿ ಕೆಲವರೆಲ್ಲ ಫೋನ್ ಮಾಡಿ ಹೇಳ್ತಾರಮ್ಮ, ಏ ಬಾರಿ ಅಭಿವೃದ್ಧಿ ಮಾಡ್ತಾವ್ರೆ ಅಂತ ಹೇಳ್ತಾರೆ. ಈ ತರ
ಏನು ಮಾಡಲ್ಲ ಸರ್, ಅವ್ರು ಒನ್ ಟು ಡಬಲ್ ತಗೊಂಡು ಜೀವ ಹಿಂಡ್ತಾರ. ಆದ್ರೂ ಅವ್ರು ಕೊಟ್ಟ ದುಡ್ಡಿಗೆ ನಾವು ಋಣಮುಕ್ತರಾಗ್ತೀವಿ ಸರ್. ನಮಗೆ ಲೆಕ್ಕ ಕೊಡಿ.
ಹ್ಮ್
ಬೇಡ ಸರ್, ಅನ್ಯಾಯ ದುಡ್ಡು ಬೇಡ. ಅವ್ರು ಏನೋ ಅನ್ಯಾಯ ಮಾಡ್ಲಿ ಅದು ನಮಗ್ ಬೇಡ. ನಮಗ್ ಏನ್ ಕೊಟ್ಟಾರಲ್ಲ ನಮಗ್ ಲೆಕ್ಕ ಕೊಡಿ.
ಹ್ಮ್ ಆ ಲೆಕ್ಕ ಕೊಡ್ದಂಗೆ ಸುಮ್ಮನೆ ಚಿತ್ರ ಹಿಂಸೆ ಮಾಡ್ತಾವ್ರ. ಆಗ್ಲೆಲ್ಲ ಫೋನ್ ಮಾಡ್ತಾರ, ಮನೆ ಹತ್ರ ಹೋದ್ರೆ ಮನೆ ಹತ್ರ ಬರ್ತಾವ್ರೆ.
ಹ್ಞೂ ಸರ್, ಅಕ್ಕಪಕ್ಕ ಜನ ಏನಂತಾರ, ಅಯ್ಯ ನೋಡು ಅವಳು ಹೋಗಿದ್ ನೋಡು ಹಾಳಾಗಿ ಸರ್. ನಾನ್ ನೋಡ್ರಿ ಸರ್, ನಾನು ಹನ್ನೆರಡು ವರ್ಷಕ್ಕೆ ಅಪ್ಪ ಅಮ್ಮನ್ ಕಳ್ಕೊಂಡಿನಂದ್ರುನು ಅಮ್ಮ ನನಗಿಂತ ಕಷ್ಟ ಐತಂತ ಬಂದ್ರ ಸರ್, ನಾ ತಾಳೆ ಸತಿ ಬಿಚ್ಕೊಟ್ರಿನ್ರಿ ಸರ್ ಬೇರೆದವ್ರಿಗೆ. ಬೇಡಪ್ಪ ಅವ್ರಿಗೆ ಕಷ್ಟ ಕೊಡ್ಬೇಡ ದೇವ್ರೇ, ಇವತ್ತು ಅವರು ಚೆನ್ನಾಗಿರ್ಲಿ ಭೂಮಿ ಮೇಲೆ ಅಂತಂದು. ನನ್ನ ಮಕ್ಳು ಈಗ ಏನಂತ ಗೊತ್ತೇನ್ರಿ ಸರ್, ಊಟಕ್ಕೆ ಕುಂತಾಗ, ಅಮ್ಮ ನೀ ಸತ್ಯ ಸತ್ಯ ಅಂದೆಲ್ಲಮ್ಮ, ಎಲ್ಲದ ನಮ್ಮ ದೇವ್ರು?
ಇಲ್ಲಮ್ಮ ಬರ್ತದೆ.
ಅದೇನ ಸತ್ಯ ಹರಿಶ್ಚಂದ್ರ ಕಾಡಿಗೆ ಹೋದಂಗ ನಮ್ಮನ್ನ ಬೆಂಗಳೂರಿಗೆ ಕರ್ಕೊಂಡ್ ಬಂದಿಯಲ್ಲಮ್ಮ ಅಂತಾರ್ರಿ ಸರ್ ನನ್ನ ಮಕ್ಳು.
ಅಮ್ಮ ಅಳಕ್ ಹೋಗ್ಬೇಡಿ ಅಮ್ಮ, ಸುಮ್ಕಿರಮ್ಮ, ಎಲ್ಲ ಒಂದಿನ ಒಳ್ಳೇದಾಗತ್ತಮ್ಮ. ನಮಗೂ ಅಪ್ಪ ಅಮ್ಮನೂ ಯಾರಿಲ್ಲಮ್ಮ, ನಾವು ಕಷ್ಟಪಟ್ಟು ಜೀವನ ಮಾಡ್ತಾ ಇದೀವಮ್ಮ.
ಅಲ್ಲ ಸರ್, ನಾನು ಯಾವತ್ತೂ ಇರುವೆನು ಸಾಯಿಸ್ತಕ್ಕೆಲ್ಲ, ಆದ್ರೂ ನನ್ನ ಮರ್ಯಾದೆ ಸುಮ್ಮನೆ ಚಪ್ಪಲಿ ತಗೊಂಡ್ಬಿಡದ್ರಿ ಸರ್.
ಯಾರು ಧರ್ಮಸ್ಥಳ ಸಂಘದವ್ರ? ಯಾರು?
ಅಲ್ಲ ಸರ್, ಪಕ್ಕದ ಮನೆಯವ್ರು ಸರ್, ದುಡ್ಡು ಕಟ್ಟಿದ್ರು ಆ ಥರ ಹಿಂಸೆ ಕೊಟ್ರು ನಮಗೆ ಅವ್ರು. ಅವಾಗ ನಮ್ಗೆ ಯಾರು ಕೇಳಕ್ಕಿರ್ಲಿಲ್ಲ.
ಅಲ್ಲ, ಅವ್ರ ಪಾಡಿಗೆ ಅವ್ರು ಹೋಗ್ತಾರೆ ಬಿಡಮ್ಮ, ಅವರು ನ್ಯಾಯ ಮೊದಲು
ಅವ್ರು ಅನ್ಭವ್ಸಕತ್ತಾರ ಸರ್, ಅವಾಗ್ಲೇ ಅವ್ರಿಗೆ ಕಾಣ್ತಾ ಇಲ್ಲ. ಅವ್ರ ಆಗಲೇ ಮಲ್ಗ್ಯಾರ್ರಿ, ಮನ್ಸ ಹಿಡಿದು ಮಾಡಿದಾರ ವರ್ಷ ತುಂಬ್ರಾಗ.
ಅದೇ ಇವಾಗ ನೋಡಮ್ಮ, ಈಗ ಕಾಲ ಹೆಂಗೈತಂದ್ರೆ ರಟ್ಟಿ ತಿರುವಾಗ್ದಂಗ, ನೀನೇನೋ ಪಾಪ ಮಾಡಿದ್ರೆ ನೀನ್ ಮತ್ತೆ ನೆಕ್ಸ್ಟ್
ಕರೆ ಕರೆ ಆದ್ರೂ ಸರ್ ನಾನು ಹೇಳ್ತ ನೋಡ್ರಿ ಸರ್, ನಾನು ಹನ್ನೆರಡು ವರ್ಷ ಇದ್ದವಳು ತಂದೆ ತಾಯಿ ಕಳ್ಕೊಂಡವಳು ಮಠ ಸೇರಿ ಆಮೇಲೆ ಸಿದ್ದಾರೂಢನ ಮಠದಾಗಿದ್ದೈತಿ ಮುಸ್ಲಿಮ್ಸ್ ಆದ್ರೂನು.
ಹ್ಞೂನಮ್ಮ ಹ್ಞೂನಮ್ಮ.
ಆಮೇಲೆ ಒಂದು ಹದಿನೈದು ಹದಿನಾರು ವರ್ಷಕ್ಕೆ ನಾನು ಮದ್ವೆ ಮಾಡಿ ಕೊಟ್ರು ಸರ್.
ಹ್ಞೂ
ಅವತ್ಲಿದ್ದ ಇವತ್ತಿಗೆ ಗಂಡನೇ ತಂದೆ ಗಂಡನೇ ತಾಯಿ ಅಂತಂದು ಜೀವನ ಮಾಡ್ಕೊಂಡು ನಾನು ಬಂದೀನಿ ಸರ.
ಹ್ಞೂ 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 ಹ್ಞೂ
ಆದ್ರೆ ಸತ್ಯಕ್ಕೆ ಬೆಲೆ ಇಲ್ರಿ ಸರ್ ಹೇಳ್ಬೇಕಂದ್ರೆ.
ಇಲ್ಲಮ್ಮ ಇಲ್ಲಮ್ಮ, ಸತ್ಯಕ್ಕೆ ಬೆಲೆ ಐತೆ, ಸ್ವಲ್ಪ ನಿಧಾನಮ್ಮ, ನಿಧಾನ. ಏನು ಮಾಡೋಕ್ಕಾಗಲ್ಲಮ್ಮ.
ಅಲ್ಲ ಸರ್, ಮೋಸ ವಂಚನೆ ಪಾಪ ಮಾಡಿದವರಿಗೆ ಕಾಲ ಐತ್ರಿ ಸರ್, ನಾನು ತಿಳ್ಕೊಂಡಷ್ಟು.
ಇವಾಗ ಅವ್ರದಲ್ಲ, ಇವಾಗ ಅವ್ರದಲ್ಲಮ್ಮ ನಡೀತಿರೋದು, ನಮ್ಮ ರಾಜ್ಯದಾಗೆಲ್ಲ ಅವ್ರದ್ದೇ ನಡೀತಿರೋದು ಈಗ.
ಹಾಂ
ಅಂತರಿಗೆ ಅಂತರಿಗೆ ಸಪೋರ್ಟ್ ಮಾಡ್ತಾರಮ್ಮ ನಮ್ಮ ಕರ್ನಾಟಕ ಜನತೆ. ಏನ್ ಮಾಡಮ್ಮ ನಾವು ಎಷ್ಟೊಂದು.
ಹ್ಞೂ ಸರ, ಯಾಕಂದ್ರೆ ಅದೇ ಒತ್ತಿ ಉರಿತೈತಿ ಸರ ಹೊರ್ತು ಸತ್ಯ ಮುಚ್ಚಿಬಿಟ್ಟೈತಿ. ಪಟದಾಗ ಹೆಂಗೆ ಗಾಳಿ ಔತ್ಕಂತೈತಿ, ಆ ರೀತಿ ಸತ್ಯ ಮುಚ್ಚೋಗ್ಬಿಟ್ಟೈತಿ ನೋಡಿರಿ ಸರ್.
ಹ್ಮ್ ಹ್ಮ್ ಅಮ್ಮ, ನಿಮ್ದೊಂದು ಇದು ಐತಮ್ಮ, ಇದು ಸಂಘದ ಏನೋ ಫೋಟೋ ಗೀಟೋ ಇದೆಯಮ್ಮ ಅದ್ರಲ್ಲಿ ನಿಮ್ಮ ಮೊಬೈಲಲ್ಲಿ ಏನಾದ್ರು?
ಸರ್ ಪ ಸಂಘದ ಎಲ್ಲ ಅಲ್ಲಿ ಊರಾಗ ಅದಾವೆ ರೀ ಸರ್.
ಅಲ್ಲಮ್ಮ, ಇಲ್ಲಿ ನಿಮ್ಮ ಹತ್ರ ನೀವು ಅವ್ರೇನ ಕಳ್ಸಿರೋ ಬಡ್ಡಿ ಶಾರ್ಟ್ ಅದೇನಾರ ಇದೆಯಮ್ಮ ನಿಮ್ಮ ಹತ್ರ?
ಇಲ್ಲಿ ನಾನು ಅಮೌಂಟ್ ಕಟ್ಟಿದ್ವಿ,
ಹ್ಮ್
ಸಿಗ್ನೇಚರ್ ಮಾಡ್ಸ್ಕೊಂತೀನಿ ಸರ್ ಮೇಡಮ್ ಅವ್ರದ್ದು.
ಹ್ಮ್ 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 ಹ್ಮ್
ನಾನು ಅಮೌಂಟ್ ಕಟ್ಟಿದ್ದೆಲ್ಲ ಡೇಟು ವಾರ ನಾನು ಮಾತಾಡಿದ ವಾಯ್ಸ್ ರೆಕಾರ್ಡು ಎಲ್ಲ ಐತೆ ಸರ್.
ಹ್ಞೂ ಸರಿ ಆಯ್ತಮ್ಮ, ಅದನ್ನೊಂದು ಕಳಿಸಿ ಅಮ್ಮ. ಯಾಕಂದ್ರೆ ನಮಗೊಂದು ಪ್ರೂಫ್ ಬೇಕಮ್ಮ, ಯಾಕಂದ್ರೆ ಬೇಜಾರಾಗಬೇಡಿ ಅಮ್ಮ.
ಹೌದು ಸರ್, ಹೌದು ಸರ್. ಹ್ಞೂ ಇಲ್ಲ ಇಲ್ಲ ಸರ್.
ಯಾಕಂದ್ರೆ ನಮಗೊಂದು ಸ ಯಾಕಂದ್ರೆ ಸತ್ಯ ತಿಳ್ಕೊಂಡು ಹಾಕ್ರಿ ನಮಗೆ ಅಂತ ಹೇಳ್ತಾವ್ರೆ ಕೆಲವರು.
ಹ್ಞೂ ಹೌದಾ ಸರ್, ಹೌದು.
ಹ್ಞೂ
ಸತ್ಯ ಇದ್ರೇ ಇವತ್ತು ಮುಂದೆ ಕಾಲಿಡ್ಬೇಕು, ಇಲ್ಲಾಂದ್ರೆ ಮೋಸಕ್ಕೆ ಬ್ಯಾಡ್ರಿ ಸರ, ನಮಗೆ ಮೋಸನೇ ಬೇಡ.
ಹ್ಮ್ ಹ್ಮ್
ಇವತ್ತು ನಮ್ಮ ಮಕ್ಳು ಹೋಗ್ಬೇಕಮ್ಮ, ನೀನು ಚೆನ್ನಾಗಿರ್ತೀಯ ಒಳ್ಳೆ, ಮತ್ತೆ ನಾವು ಬೆಂಗ್ಳೂರಿಗೆ ಚೆನ್ನಾಗಿ ಬರ್ತೀವಂದ್ರೆ ಹೋಗೋಣಮ್ಮ ಊರಿಗೆ, ನಿನಗೆ ಆಗುತ್ತಂದ್ರೆ ಬೇಡಮ್ಮ ಊರಿಗೆ ಹೋಗೋದು ಅಂತಾರೆ ರೀ.
ಹ್ಮ್ ಅಲ್ಲ ನೋಡಮ್ಮ ನೋಡಮ್ಮ ನೀವು ಟೆನ್ಷನ್ ತಗೊಂಡಂಗೆ ಕರೆಕ್ಟ್ ಹೋಗಿ ಬರೋದಾದ್ರೆ ಹೋಗಿ ಬರ್ರಮ್ಮ, ಇಲ್ಲಾಂದ್ರೆ ಬೆಂಗಳೂರಲ್ಲಿ ಇದ್ಬಿಡಮ್ಮ, ಅವ್ರು ಏನು ಮಾಡ್ಕೊಂಬಕ್ಕಾಗಲ್ಲ. ನಿಮ್ಮ ಅಡ್ರೆಸ್ ಕೂಡ ಕೊಡಿ ಬೆಂಗಳೂರ್ದು.
ಇಲ್ಲ ಸರ್, ಈಗ ಮೊಹರಮ್ ಐತಲ್ರಿ ಸರ್, ನಮ್ಮ ಮನೆಯವ್ರು ದೇವ್ರು ಹಿಡಿತಾರೆ ಅಗ್ನಿ ತುಳಿದು.
ಹೋಗಿ ಬರ್ರಿ ಅಮ್ಮ, ಹೋಗಿ ಬರ್ರಮ್ಮ, ದೇವ್ರನ್ನೇ ಕಾಪಾಡ್ದಾನೆ, ಹೋಗಿ ಬರ್ರಮ್ಮ, ಏನು ಆಗೋದಿಲ್ಲ. ಹಂಗೆ ಅಂತ ನೀವು ಫೋನ್ ಮಾಡಮ್ಮ.
ಹಾಂ ಆಯ್ತು ಸರ್, ಆಯ್ತು. ಇದನ್ನು ಅಮೌಂಟ್ ಕಟ್ಟಿದ್ದು ಹಾಕ್ತೀನಿ ನೋಡಿರಿ ಸರ್ ನಿಮಗೆ.
ಹಾಂ, ಅದನ್ನ ಹಾಕಿ ಅಮ್ಮ, ನೀವೇನು ಟೆನ್ಷನ್ ತಗೋಬೇಡಮ್ಮ, ನಿಮ್ಮ ಊರಲ್ಲಿ ಹೋಗಿ.
ಮತ್ತು ನಾನು ತಗೊಂಡ ದಿನಗಳದ್ದು ಪಾಸ್ದನ್ನು ಹಾಕ್ತೀನಿ ನೋಡಿರಿ ಸರ್.
ಹ್ಞೂ ಅಲ್ಲಮ್ಮ, ನಿಮ್ದು ಇದು ಗ್ರೂಪಲ್ಲಿ ಹಾಕ್ಬೋದಮ್ಮ ನಿಮ್ಮದು? ನಮ್ಮ ಸೌಜನ್ಯ ಹೋರಾಟಗಾರರ ಗ್ರೂಪ್ ಐತಮ್ಮ ಒಂದು, ಆ ಗ್ರೂಪಲ್ಲಿ ಹಾಕ್ಬೋದು.
ಹಾಕ್ರಿ ಸರ, ನಾನು ಹೇಳೋದು ಇಷ್ಟೇ, ನನಗೆ ದುಡ್ಡು ಬೇಡ, ನಾ ಸತ್ಯಯುತವಾಗಿ ಕಟ್ತೀನಿ, ನನಗೆ ಪತ್ರ ಕೊಡಿ ಅಷ್ಟೇ,
ಹ್ಞೂ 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 ಸರಿನಮ್ಮ, ಈ ಸೌಜನ್ಯ ಹೋರಾಟಗಾರ ಗ್ರೂಪಲ್ಲಿ.
ಮತ್ತೇನು ಕೇಳಲ್ಲ ಸರ್ ನಾನು, ನನಗೆ ಲೆಕ್ಕ ಬುಕ್ಕ ಬೇಕು.
ಹ್ಞೂ ಹ್ಞೂ ಅಮ್ಮ ಒಂದು ಸ್ವಲ್ಪ
ಮತ್ತು ಸರ ಎಲ್ತ್ ಇನ್ಸೂರೆನ್ಸ್ ಅಂತಂದು ಮಾಡ್ಸಿದ್ದೀವಿ ಸರ್.
ಅಲ್ಲಮ್ಮ, ಮತ್ತೆ ಈಗ ನಿಮ್ಗೆ ಆರಾಮಿಲ್ಲ ಮತ್ತೆ ಕ್ಲೈಮ್ ಆಗಲಿಲ್ಲ ಅದು?
ಒಂದು ರೂಪಾಯಿ ಏನಂದ್ರೆ ಗೊತ್ತೇನು, ಒಂದು ಡಾಕ್ಯುಮೆಂಟ್ ತಗೊಂಡೋದ್ರೆ ಇದು ಬೇಡ ಇನ್ನೊಂದು ತಂಬ, ಇನ್ನೊಂದು ಇನ್ನೂ ಒಂದು ತಂಬ ಸರ್.
ಹ್ಞೂ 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 ಹ್ಞೂ
ಜಿರಾಕ್ಸ್ ಮಾಡಿಸಿ ಮಾಡಿಸಿ ಏನು ಮಾಡಿದ್ನಿ ಗೊತ್ತಾ ಸರ್ ನಾನು?
ಹ್ಞೂ
ನೀವು ಒಂದು ರೂಪಾಯಿ ಕೊಡೋದು ಬೇಡ ಅಂತ ಕಡ್ಡಿ ಗೀಸಿ ಎಲ್ಲ ಬೆಂಕಿ ಹಚ್ಚಿದ್ನಿ ರೀ ಮನ್ಯಾಗ.
ಹೌದು ನೋಡಮ್ಮ, ನಿನಗಂತ ಅಲ್ಲಮ್ಮ, ಇಡೀ ನಮ್ಮ ರಾಜ್ಯ ತುಂಬ ಇದೇ ಥರನೇ ಮಾಡ್ತಾರಮ್ಮ. ಇನ್ಸೂರೆನ್ಸ್ ಮಾತ್ರ ಕಟ್ಸ್ಕೊಂತಾರೆ, ಸಾವಿರ ಗಟ್ಟಲೆ ಕಟ್ಸ್ಕೊಂತಾರಮ್ಮ.
ಅಷ್ಟೇ, ಅವರ ದುಡ್ಡಿಗೆ ಬೆಲೆ ಐತಿ, ಮನುಷ್ಯರ ಜೀವಕ್ಕೆ ಬೆಲೆ ಇಲ್ವಾ ಅವರಿಗೆ?
ಇಲ್ಲಮ್ಮ, ನಿಮ್ಮ ಜೀವನ ಸತ್ತೋರು ನಿಮ್ ಕ್ಲೈಮ್ ಮಾಡ್ಕೊಂತಾರಮ್ಮ, ದುಡ್ಡು ತಗೊಂತಾರ ಅವ್ರು. ಅದು ಎಷ್ಟೋ ತಗೊಂತೀವಿ ಅಂತ ಕೂಡ ಅದು ಕೂಡ ಹೇಳೋದಿಲ್ಲಮ್ಮ ಅವರು.
ಸರ್ ನಾನು ನೋಡಿರಿ ಸರ್, ನಾನು ಹೇಳೋದು ಇಷ್ಟೇ, ನಾನು ಮೊನ್ನೆ ನನ್ನ ಜೀವಕ್ಕೆ ಏನಾರ ಆದರೆ ಗಾರರು.
ಹ್ಞೂ ಹ್ಮ್.
ಯಾಕಂದ್ರೆ ಒಂದು ದಿನ ಬಿಡ್ಲಾರ್ದಂಗ ನೂರ ಐವತ್ತು ಎಮ್ ಜಿ ನಾನು
ಅಮ್ಮ ಅಮ್ಮ ಯಾಕೆ ಟವರ್ ಸರಿ ಬರ್ತಾ ಇಲ್ಲ ನೋಡಮ್ಮ.
ಹೌದೇನು ಸರ್? ಇಲ್ಲ ಸರ್, ಮನೆಯೊಳಗೆ ಕುಂತ್ಕೊಂಡಿದ್ದೆ.
ಹ್ಞೂ ಹ್ಞೂ ಹ್ಞೂ
ಅದನ್ನ ಹೇಳೀನಿ ಸರ್ ನಾನು, ನೂರ ಐವತ್ತು ಎಮ್ ಜಿ ನಾನು ಥೈರಾಯ್ಡ್ ಗುಳ್ಗೆ ತಗೋಬೇಕು, ಅಲ್ಲಿ ಹೋಗಿಂದ ನನಗೆ ಏನಾರು ಹೆಚ್ಚು ಕಡಿಮೆ ಆದ್ರೆ ನೀವೇ ಹೊಣೆಗಾರರು ಅಂತ ಹೇಳೀನಿ ಸರ್ ನಾನು.
ಹೌದಮ್ಮ, ಅದೇ ಥರ ಒಂದು ಒಂದು ಲೆಟ್ರ್ ಕೂಡ ಬರ್ಕೊಂಡು ಹೋಗ್ಬಿಡಮ್ಮ, ಒಂದು ವಿಡಿಯೋ ಕೂಡ ಮಾಡ್ಕೊಂಡು ಹೋಗಿ ಅಮ್ಮ. ಅವ್ರು ಅಕಸ್ಮಾತ್ ಬಂದ್ರು ಒಂದು ವಿಡಿಯೋ ಮಾಡಿ ಕಳ್ಸಮ್ಮ, ಇಲ್ಲಾಂದ್ರೆ ನಮಗೆ ಫೋನ್ ಮಾಡಮ್ಮ, ನಾನು ಮಾತಾಡ್ತೀನಮ್ಮ ನಿಮ್ಮ ಪರವಾಗಿ, ನಿಮ್ಮ ಅಣ್ಣನೋ ತಮ್ಮನೋ ಅಂತೇಳಿ ಅಮ್ಮ.
ಹ್ಞೂ ಆಯ್ತು ರೀ ಸರ್, ಆಯ್ತು ರೀ ಸರ್. ಬೇಕಾದ್ರೆ ವಿಡಿಯೋ ಕಾಲ್ ಮಾಡಿ ನನ್ನ ಮಕ್ಕಳು ನೋಡ್ತೀರ ನೋಡಿರಿ, ನಾವು ಎಂತಲ್ಲಿದ್ದೀವಿ, ಯಾವ ಗೂಡ್ನ್ಯಾಗ ಅದೀವಿ, ಯಾಕೆ ಅಕ್ಕಪಕ್ಕ ಜನ ಒಳ್ಳೆಯವ್ರು ಅದಾರ, ನಾವು ಏನಾರ ಇಲ್ಲ ಅಂತಂದ್ರೆ ಸಹಾಯ ಮಾಡ್ತಾರೆ ಸರ.
ಅಮ್ಮ ನೋಡಮ್ಮ, ಅಮ್ಮ ನೋಡಮ್ಮ, ಒಳ್ಳೆಯರಿಗೆ ಎಲ್ಲಾದ್ರೂ ಒಂದ್ ಕಡೆ ಒಳ್ಳೆಯವ್ರು ಸಿಕ್ಕೇ ಸಿಗ್ತಾರಮ್ಮ.
ಹಾಂ, ಹೌದಿಲ್ಲ ರೀ ಸರ್.
ಇದು ಇದೇ ನೋಡಮ್ಮ ಸತ್ಯ. ಹ್ಮ್ ಹ್ಮ್
ಹ್ಞೂ ರೀ ಸರ್. ನಾನು ಅದನ್ನು ಕಳಿಸ್ತೀನಿ ನೋಡಿರಿ ಸರ್, ನಾನು ಕ ಅಮೌಂಟು ಕಟ್.
ಹ್ಞೂ ಸರಿ ಆಯ್ತು, ಕಳಿಸಿ ಕಳಿಸಿ ಅಮ್ಮ, ಅದು ಅಮೌಂಟ್ ಕಟ್ಟಿರೋದು ಕಳಿಸಿ ಅಮ್ಮ. ಈಗ ನೋಡಮ್ಮ, ಈ ಮಧ್ಯ ಮಧ್ಯಾಹ್ನ ತಟ್ಟಿಗೆ ಇದನ್ನ ಪ್ರಸಾರ ಮಾಡ್ತೇವಮ್ಮ.
ಹ್ಞೂ
ನಿಮ್ಮದು ಗ್ರೂಪ್ ಸೌಜನ್ಯ ಹೋರಾಟಗಾರ ಗ್ರೂಪಲ್ಲಿ ಹಾಕ್ತೀನಮ್ಮ. ಆ ಗ್ರೂಪಲ್ಲಿ ಸೇರ್ಕೊಂಡ್ರೆ ನಿಮಗೆ ಗೊತ್ತಾಗತ್ತಮ್ಮ, ನಿಮ್ಗೆ ಎಲ್ಲರೂ ಸಪೋರ್ಟ್ ಮಾಡ್ತಾರಮ್ಮ. ಸೌಜನ್ಯ ಹೋರಾಟಗಾರ ಇಡೀ ರಾಜ್ಯ ತುಂಬಾ ಇದಾರಮ್ಮ, ಜಿಲ್ಲೆ ತುಂಬಾ ಇದ್ದಾರೆ.
ಹಾಂ, ಆಯ್ತು ರೀ ಸರ್.
ನೀವೇನೇ ಯೋಚನೆ ಮಾಡಿ.
ಹ್ಞೂ ರೀ ಸರ್.
ಹ್ಞೂ ಸರಿ, ನಮ್ಮ ಇನ್ನೊಬ್ಬರ ಕಡೆಯಿಂದನೂ ಫೋನ್ ಮಾಡಿಸ್ತಮ್ಮ, ನೀವು ಒಂದು ಅರ್ಧ ಗಂಟೆ ಒಳಗೆ ಇನ್ನೊಂದು ಇನ್ನೊಬ್ಬರ ಕಡೆಯಿಂದ ಫೋನ್ ಮಾಡಿಸ್ತಮ್ಮ, ಶಶಿಕಲಾ ಮೇಡಮ್ ಅಂತಿದ್ದಾರೆ.
ಆಯ್ತು ರೀ ಸರ್, ಆಯ್ತು ರೀ ಸರ್. ಹ್ಞೂ ರೀ ಸರ್.
ಹ್ಞೂ ಸರಿ ಮೇಡಮ್ ಅವರೇ, thank you madam ಅವರೇ.
ಹಾಕ್ತೀನಿ ನೋಡಿರಿ ಸರ.
ಹ್ಞೂ ಹಾಕಿ ಮೇಡಮ್ ಅವರೇ.
ಹ್ಞೂ.